Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದ ವ್ಲಾಗ್ನ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ, ಬಟ್ ಗೊತ್ತಿಲ್ಲ ಇದು ಎಲ್ಲಿ ತನಕ ಹೋಗುತ್ತೆ ಅಂತ ಹೇಳಿಬಿಟ್ಟು. I hope ನಾನು ಇದನ್ನು ಎಂಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಬೆಳಗ್ಗೆ ಪೂಜೆ ಇರುತ್ತೆ ಅಲ್ವಾ ಗುರುವಾರ. ಸೊ ಬೆಳಗ್ಗೆನೇ ಎದ್ದು ಒಂಚೂರು ಪೂಜೆ ಎಲ್ಲ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಬಟ್ ನಾವು ಗುರುವಾರ ಆಗಲಿ ವಾರದ ದಿನ ಆಗಲಿ ಎಷ್ಟು ಬೇಗ ಇದ್ರೂ ಕೂಡ ಕೆಲವೊಂದು ಸಲ ಟೈಮ್ ಆಗೋದೇ ಇಲ್ಲ. ಸೊ ಅದೇ ರೀತಿ ಇವತ್ತು ಕೂಡ ಆಯಿತು.
ಹ್ಞೂ.
ಜಿ ಗಳು. ಇಲ್ಲಿ ಇಲ್ಲಿದು.
ವ್ಯವಸ್ಥಾಪಕರಿಗೆ ಬರೀ,
ಓದಿಸ್ತೀನಿ ಅದನ್ನ.
ವ್ಯವಸ್ಥಾಪಕರಿಗೆ.
ಬರೆಯಪ್ಪ ವ್ಯವಸ್ಥಾಪಕರಿಗೆ.
ರೆಡಿ. ಇಲ್ಲಿ ಇದಿರೋದು ಕಣಪ್ಪ, ಇಲ್ಲಿತ್ತಲ್ಲ ಕಾವಲ ಸಿಗಲ್ಲಿ.
ವ್ಯವಸ್ಥಾಪಕರಿಗೆ ಬರಿ. ನೆಟ್ಟು ಬರೀ. ಹ್ಞೂ. ಬಂದೆ ಬಿಡ್ತು, ಬರಲ್ಲ ಬರಲ್ಲ ಅಂತ ಅಳ್ತಿದೀಯ. ಹಾಂ,
ಇದು ಬರೀ.
ಏನಿದೆ ಚಿನ್ನಿ, ನೀನು ನೋಡ್ಕೊಂತಿಲ್ಲ.
ಶಿ ವ ನ ಸ ಮು ದ್ರ
ಹ್ಞೂ.
ಬಂಗಾಳ ಕೊಲ್ಲಿ ಬರೀ, ಬಂಗಾಳ ಕೊಲ್ಲಿ.
ಶಿವನಮುದ್ರ.
ಬಾ
ಬ ಗ
ಸುನೆ ಗಾ ಕಿಳಿ ಗಾ.
ಸುಮ್ಮನಿರುವೆ, ಬರಿತಾಳೆ.
ಗಾ ಕಿಕ್ಲಿ ಗಾ. ಅಯ್ಯೋ ಅಯ್ಯೋ ಶಿವನೇ.
ಅಷ್ಟು ಇದಾಗ ಒತ್ತು ಬರೆದ್ರೆ ನೀನು ಪೆನ್ಸಿಲ್ ಮದ್ದಿರ್ತತಾ?
ಕ ಬಂಗಾಳ ಳ.
ಲಾ ಲಾ ಲೂ ಅಲ್ಲ.
ನಾನು ಏನ್ ಮಾಡ್ತಿದ್ದೀನಿ ಬಾ, ಚಪಾತಿ ಹೋಗ್ತಿದ್ದೀನಿ ಬಾ.
ಹ್ಞೂ. ಹಾಂ, ಗುಡ್.
ಬರುತ್ತೆ, ಸುಮ್ಮನೆ ಇದು ಮಾಡ್ತಾಳೆ.
ಗಕ್ಳಿಗ ಬರಿಬೇಕು ಆಯ್ತಾ? ಲಾಸ್ಟಿಗೆ ಬರೀ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀವಿ ಪೇಜು?
ತಲಕಾವೇರಿ, ತಲಕಾವೇರಿ ಬರಿ.
ತಲಕಾವೇರಿಯಲ್ಲಿ ಬರೀತಾಳೆ ಬಿಡು.
ಅಯ್ಯೋ, ಇಲ್ಲಿತ್ತೆ.
ಎಲ್ಲಿ ತಲಕಾವೇರಿಯಲ್ಲಿ ಇಲ್ಲ.
ಇನ್ನು ನನ್ನ ಮಗಳಿಗೆ ಎಕ್ಸಾಮ್ ನಡೀತಾ ಇದೆಯಲ್ವಾ, ಸೊ ಹಾಗಾಗಿ ನಮ್ಮ ಮನೆಯವರು ಬೆಳಗ್ಗೆ ಸ್ವಲ್ಪ ಅವಳಿಗೆ ರಿವಿಷನ್ ಮಾಡ್ತಾಯಿದ್ರು ಕೂತ್ಕೊಂಡು. ಇನ್ನು ಅವಳು ಕೂಡ ಟಿಫನ್ ಮಾಡ್ಕೊಂಡು ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ಅಂತ ಹೇಳಿ ಹೊರಟರು. ಸೊ ನಾನು ಸ್ವಲ್ಪ ಲೇಟ್ ಆಯ್ತಲ್ಲ, ಹಂಗೂ ಕೂಡ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಬೇಗನೆ ಒಂದು ಸ್ವಲ್ಪ ಪೂಜೆನ ಮಾಡ್ಕೊಂಡೆ. ಇನ್ನು ಬಬ್ಲಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿ ತಿಂಡಿನ ತಿನ್ನಿಸ್ಬಿಟ್ಟು ಅವನು ಇಲ್ಲೇ ಆಟ ಆಡ್ತಾ ಇದ್ದ. ಸೊ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ದೀಪನ ಹಚ್ತಿದ್ದೀನಿ. ಸೊ ಗುರುವಾರದತ್ತು ನಾವು ಎಷ್ಟೇ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರೂ ಕೂಡ ಆಗೋದೇ ಇಲ್ಲ. ಗುರುವಾರ ಅಂತ ಅಲ್ಲ, ಸೋಮವಾರ ಶುಕ್ರವಾರ ನಮಗೆ ವಾರನ. ಸೊ ಆ ಟೈಮಲ್ಲಿ ಎಷ್ಟು ಬೇಗ ಮಾಡಿದ್ರೂ ಕೂಡ ಆಗೋದೇ ಇಲ್ಲ. ಸೊ ನಾನು ಮಾಡಿದ್ರೆ ಸ್ವಲ್ಪ ಲೇಟೇ ಆಗೋದು, ನಮ್ಮ ಮನೆಯವ್ರು ಮಾಡ್ತು ಅಂತಂದರೆ ಸ್ವಲ್ಪ ಬೇಗನೆ ಮಾಡಿಬಿಡ್ತಾರೆ. ನಾನು ಪೂಜೆ ಮಾಡಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ನಮ್ಮ ಮನೆಯವರೇ ಮಾಡಿಬಿಡ್ತಾರೆ. ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಮಸ್ಟ್ ಆ್ಯಂಡ್ should ಅವರೇ ಮಾಡಿಬಿಡ್ತಾರೆ. ಅವರಿತ್ತು ಅಂತ ಅಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಬಿಡ್ತಾರೆ. ನಾನು ಮಾಡೋದಾಯಿತು ಅಂತಂದರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಅಲ್ದಲೇ ನಾನು ಪೂಜೆ ಮಾಡೋವರೆಗೂ ಕೂಡ ತಿಂಡಿ ಏನೂ ತಿನ್ನಲ್ಲಲ್ಲ. ಸೊ ಹಾಗಾಗಿ ಅವರಿನ್ನು ತಿನ್ನಲ್ಲ ಇವಳು, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರೇ ಮಾಡಿಬಿಡ್ತಾರೆ. ಸೊ ಗುರುವಾರ ಆಗಿರೋದ್ರಿಂದ ನಾನೇ ಮಾಡ್ತೀನಿ, ಓಕೆನಾ. ಸೊ ನೋಡಿ, ನನಗೆ ನೀಟಾಗಿ ತುಳಸಿ ಎಲ್ಲ ಹಾಕಿ ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ಬಿಡುತ್ತೆ. ಆದ್ರೂ ಕೂಡ ಕೆಲವೊಂದು ಸಲ ಬೇಗ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಆಗೋದೇ ಇಲ್ಲ. ಬಟ್ ಫೈನಲಿ ಕೂಡ ಪೂಜೆ ಮುಗೀತು. ಒಂದು 11 ಗಂಟೆ ಅಷ್ಟೊತ್ತಿಗೇನೋ ಪೂಜೆನ ಮುಗಿಸ್ದೆ. ಕೆಲಸ ಎಲ್ಲ ಆಗಿರುತ್ತೆ. ಇನ್ನು ನನ್ನ ಮಗಳು ಹೋದ್ಮೇಲೆ ಆ ಪಾತ್ರೆ ಎಲ್ಲ ತೊಳೆದು ಮತ್ತು ಇನ್ನೊಂದು ಸಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತು ಇನ್ನೊಂದು ಸಲ ಕಸ ಹೊಡೆದು ನಾನು ಫ್ರೆಶ್ ಅಪ್ ಆಗಿ ಮಗನ ಫ್ರೆಶ್ ಅಪ್ ಮಾಡಿಬಿಟ್ಟು ಆಮೇಲೆ ನಾನು ಪೂಜೆನ ಮಾಡೋದು. ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಕೂಡ ಮನೆ ನೀಟ್ ಇರಬೇಕು. ನಂಗೆ ಅಲ್ಲೊಂಚೂರು ಕಸ ಇಲ್ಲೊಂಚೂರು ಕಸ ಏನೂ ಇರಬಾರ್ದು. ಸೊ ಎಲ್ಲ ನೀಟಾಗಿತ್ತು ಅಂತ ಅಂದರೆ ಪೂಜೆ ಮಾಡೋಕೆ ಖುಷಿ ಆಗುತ್ತೆ. ಈವನ್ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಒಂದು ಸಲ ಬೆಳಗ್ಗೆನೇ ಎದ್ದು ನೆಲ ಎಲ್ಲ ಒರೆಸಿರ್ತೀನಿ. ಪೂಜೆ ಮಾಡ್ಬೇಕಾದ್ರೆ ಏನಾರು ಗಲೀಜಾಯಿತು ಅಂದರೆ ಮತ್ತೆ ಇನ್ನೊಂದು ಸಲ ಒರೆಸ್ಕೊಂಬಂದ್ಬಿಡ್ತೀನಿ. ಸೊ ಹಂಗೆ ಅದೇ ರೀತಿ ನನಗೆ ಪೂಜೆ ಮಾಡಬೇಕಾದ್ರೆ ನೀಟ್ ಇರಬೇಕು. ಇನ್ನು ತಿಂಡಿಗೆ ಬೆಳಗ್ಗೆ ಪೂರಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿದ್ದೆ, ಚೆನ್ನಾಗಿರುತ್ತೆ. ಪೂರಿಗಂತೂ ಚಪಾತಿಗೆ ಈ ಥರ ಎಲ್ಲ ಟೊಮೊಟೊ ಗೊಜ್ಜು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ 11:30 11:45 ಆಗೋಯಿತು. ಸೊ ನೋಡಿ, ನಾನು ಕೂಡ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಪೂರಿನ ಹಾಕ್ಕೊಟ್ಟೆ, ನಮ್ಮ ಮನೆಯವ್ರಿಗೂ ಕೂಡ ಚಪಾತಿನ ಹಾಕ್ಕೊಟ್ಟೆ. ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಇದೆಯಲ್ಲ, ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರುತ್ತೆ. ಇನ್ನು ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಗೊಜ್ಜು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ಚಪಾತಿಗಲ್ದೇ ನಾನು ರೈಸು ಕೂಡ ಮಿಕ್ಸ್ ಮಾಡ್ಕೊಂಡು ತಿಂತೀನಿ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಟಿಫನ್ ಎಲ್ಲ ಮುಗಿಸ್ಬಿಟ್ಟು 1:30 ಆಯಿತು. ಸೊ ನನ್ನ ಮಗಂದು ಊಟದ ಟೈಮು ಆಯ್ತಲ್ಲ. ನಿನ್ನೆ ರಾತ್ರಿ ಮಾಡಿದ್ದು ಮೊಳಕೆ ಹುರುಳಿಕಾಳು ಸಾಂಬಾರಿತ್ತು ಸ್ವಲ್ಪ. ಸೊ ಅದಕ್ಕೆ ಸ್ವಲ್ಪ ರೈಸ್ ಮಾಡಿಬಿಟ್ಟು ಅವನಿಗೂ ಕೂಡ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೆ. ಮಾಡಿಸಿ ಕೂಡ ಅವನನ್ನು ಮಲಗಿಸ್ದೆ. ಇನ್ನು 5:15 ಆಯಿತು. ಸಂಜೆ ಎಲ್ಲ ನೀಟಾಗಿ ಒಂದು ಸಲ ಕಸ ಹೊಡೆದು ಒಂಚೂರು ಟೀ ಮಾಡ್ಕೊಂಡು ಕುಡಿದು, ಇನ್ನು ನಮ್ಮನೆಯವರು ಸಂತೆಯಿಂದ ಗೆಣಸನ್ನ ತಂದಿದ್ದರು. ಸೊ ಬೇಯಿಸೋಣ ಅಂತ ಹೇಳಿ ಬೇಯಿಸ್ತಿದ್ದೆ. ಇನ್ನೇನು ಸಾಂಬಾರು ಆಗುತ್ತೆ, ಇನ್ ಕೇಸ್ ಏನಾರ ಬೇಕು ಅಂತ ಅಂದರೆ ಚಪಾತಿ ಹಿಟ್ಟು ಸ್ವಲ್ಪ ಇದೆಯಲ್ಲ, ಅದಕ್ಕೆ ಏನಾರ ಒಂಚೂರು ಮುಳುಗಾಯಿ ಗೊಜ್ಜು ಏನಾರ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಅವರು ಸಂತೆಯಿಂದ ತಂದಿದ್ರಲ್ಲ ನೋಡಿ ಗೆಣಸು, ತುಂಬ ಚೆನ್ನಾಗಿರುತ್ತೆ. ಅದು ಯಾಕೋ ಏನೋ ನೆನಪಿಸ್ಕೊಂಡು ಗೆಣಸು ತಗೊಬನ್ನಿ ಅಂತ ಹೇಳಿದ್ದೆ, ಹಾಗಾಗಿ ಸಂತೆಯಲ್ಲಿ ತಗೊಬಂದಿದ್ರು. ಗೆಣಸನ್ನ ಬೇಯಿಸ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಆ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಅದಕ್ಕೆ ಹಾಲು ಮತ್ತು ಸಕ್ಕರೆ ಹಾಕ್ಕೊಂಡು ತಿಂತು ಅಂದರೆ ಸಖತ್ತಾಗಿರುತ್ತೆ ಟೇಸ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಇನ್ನು ಈ ಬೇಯಿಸಿರೋ ಗೆಣಸಿಗೆ ಸ್ವಲ್ಪ ಕಾಯಿ ರಸನೂ ಮಾಡ್ಕೊಂಡು ಕೂಡ ತಿಂತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಹೋಳಿಗೆ ಮತ್ತು ಹಲ್ವ ಎಲ್ಲದನ್ನು ಕೂಡ ಮಾಡ್ತಾರೆ. ಸೊ ಇನ್ನು ಸ್ವಲ್ಪ ಗೆಣಸಿದೆ ನೋಡುವ, ಏನಾದರೂ ಏನು ಹಲ್ವ ಏನಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡೋಣ. ಇನ್ನು ಇದಕ್ಕೆ ಕಾಯಿ ರಸನೂ ಕೂಡ ಮಾಡ್ಕೊಂಡು ತಿಂತಾರೆ ಅಂತ ಹೇಳಿದ್ನಲ್ಲ, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ಹಾಲು ಸಕ್ಕರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ತಿನ್ನೋದು. ಸೊ ಯಾರೆಲ್ಲ ಹಾಲು ಸಕ್ಕರೆ ಹಾಕಿ ಗೆಣಸು ತಿಂದಿದ್ದೀರಾ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಒಂದು 2 ವಿಷಲ್ ಹೊಡೆಸ್ಬಿಟ್ಟಿದ್ರು, ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಸಾಫ್ಟಾಗಿ ಬೆಂದಿದೆ. ನೋಡಿ, ಆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲ ನೀಟಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಕಾಯಿಸಿರುವಂತಹ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದನ್ನು ನಾವು ಈ ರೀತಿ ತಿನ್ನೋದು ಚೆನ್ನಾಗಿರುತ್ತೆ. ಮತ್ತು ಒಲೆಯಲ್ಲಿ ಕೆಂಡದಲ್ಲಿ ಸುಟ್ಟು ತಿಂದ್ರೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಅದನ್ನು ನಾವು ಹಂಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಘಮ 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 ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತ ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನನ್ನ ಮಗಳಿಗೆ ಸ್ವಲ್ಪ ಓದ್ಕೊಡ್ಬೇಕಾಗಿತ್ತು. ಆ್ಯಂಡ್ ನನಗೆ ಸಂಜೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಗುರುವಾರ ಆಗಿರೋದ್ರಿಂದ, ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತಾ, ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.